ಮಾನವ ಕುಲದ ಎಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಕೃತ್ಯಗಳನ್ನು ಮಾಡಿರ್ತಕ್ಕಂಥದ್ದು. ಅಲ್ಲಿ ಇಲ್ಲಿನವರೆಗೆ ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಧೈರ್ಯ ಇರಲಿಲ್ಲ ಆಚೆ ಬಂದು ಹೇಳಲಿಕ್ಕೆ. ಈಗ ನಾನು ಅಲ್ಲಿ Hassan ಉಸ್ತುವಾರಿ ಆದ ಮೇಲೆ ಅವರಲ್ಲಿ ಧೈರ್ಯ ತುಂಬಿದೆ. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೆಲ್ಲ ಬದುಕ್ತಾ ಇರ್ತಕ್ಕಂಥದ್ದು, ನಿಮ್ಗೆ ಯಾರೇ ದೌರ್ಜನ್ಯ ಮಾಡಲಿ, ಯಾರೇ ಅನ್ಯಾಯ ಮಾಡಲಿ, ನೀವು ಸರ್ವ ಸ್ವತಂತ್ರರಿದ್ದೀರಿ. ನೀವು ಹೇಳಿದಾಗ ನೀವು ಬಂದು ಏನೋ ನಿಮ್ಮ ಮೇಲೆ ದೌರ್ಜನ್ಯಗಳಾಗಿದೆ ಹೇಳಿದಾಗ ನಿಮಗೆ ರಕ್ಷಣೆನೂ ಕೊಡ್ತೇವೆ. ಮತ್ತು ಯಾರು ತಪ್ಪಿತಸ್ಥರಿರ್ತಾರೆ ಅವರಿಗೆ ನಾವು ಕಾನೂನನ್ವಯ ಶಿಕ್ಷೆ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಧೈರ್ಯ ತುಂಬಿದ ಹಿನ್ನೆಲೆಯಲ್ಲಿ ಸಂತ್ರಸ್ತರು ಒಬ್ಬೊಬ್ಬರು ಬಂದು ಈಗ ಅದೆಲ್ಲ ಹೇಳ್ತಿದ್ದು ನೆನ್ನೆ ಮೊನ್ನೆ ನಡೆದಿರೋವಲ್ಲ, ಬಹಳಷ್ಟು ವರ್ಷಗಳಿಂದಲೂ ನಿರಂತರ ನಡ್ಕೊಂಡು ಬಂದಿರೋದು ನಿರಂತರವಾಗಿ. ಆದರೆ ಅವರಿಗೆ ಸಂತ್ರಸ್ತರಿಗೆ ಧೈರ್ಯ ಇರಲಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಈಗ ಧೈರ್ಯವಾಗಿ ಮುಂದೆ ಬರ್ತಾ ಇದ್ದಾರೆ. ಮುಂದೆ ಬರ್ತಾರೆ, ಕಾನೂನು ತನ್ನ ಕೆಲಸ ತಾನು ಮಾಡುತ್ತೆ.
Suraj Revanna ಅವರು ಕೂಡ ಅಸಹಜ ಒಂದು ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರನ್ನೂ ಕೂಡ ಅರೆಸ್ಟ್.
377 ಇದೆ. ಕಾನೂನಾತ್ಮಕವಾಗಿ ಏನು ಕ್ರಿಯೆ ನಡೀಬೇಕೋ ನಡೆಯುತ್ತೆ. ಅದರಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ, ಯಾವುದೇ ರೀತಿಯ ಒತ್ತಡಗಳಾಗಲಿ ನಾವು ಮಾಡೋದಿಲ್ಲ. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಈಗಾಗಲೇ ಸ್ಪಷ್ಟ ಮಾಡಿದ್ದಾರೆ, ನಾವು ಈ ವಿಚಾರದಲ್ಲಿ SITಗಳು ಇದ್ದಾವೆ, ಮತ್ತು ಕ್ರಿಮಿನಲ್ ಕೇಸ್ಗಳು, ಈಗ ಕ್ರಿಮಿನಲ್ ಕೇಸು ಹೊಳೆನರಸೀಪುರದಲ್ಲಿ ಸ್ಟೇಷನಲ್ಲಿ ಬುಕ್ ಆಗಿರ್ತಕ್ಕಂಥದ್ದು. ಅಲ್ಲಿರೋ ತನಿಖಾಧಿಕಾರಿಗಳು ನಿಯಮಾನುಸಾರ ತನಿಖೆ ಮಾಡ್ತಾರೆ. ಮತ್ತು ಸರ್ಕಾರದಿಂದ ಆಗಲಿ, SIT ಮೇಲಾಗಲಿ, ಯಾವುದೇ ಅಧಿಕಾರಿಯ ಮೇಲಾಗಲಿ ಯಾವುದೇ ರೀತಿಯ ಒತ್ತಡವನ್ನು ನಾವು ಮಾಡೋದಿಲ್ಲ. ಅವರು ಸರ್ವ ಸ್ವತಂತ್ರರಿದ್ದಾರೆ. ಕಾನೂನನ್ವಯ ಅವರು ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
ಕಾನೂನು ಮೇಲಿಂದ ಮೇಲೆ ಈ ಪ್ರಕರಣಗಳು ಅವ್ರ ಕುಟುಂಬದಲ್ಲಿ ಬರ್ತಾ ಇರೋದ್ರಿಂದ ಎಷ್ಟು ಮಟ್ಟಿಗೆ ಇದಾಗ್ತಾ ಇದೆ ಅಂತ ಸರ್? ತಾವು ಇಡೀ ವಯಸ್ಸಿನಲ್ಲಿ
ಅಲ್ಲ, ಇದಕ್ಕೆ ನಾನೇನು ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ?
ಸರ್, ಒಬ್ಬ ಮಾಜಿ ಪ್ರಧಾನಿ ಆದಂತವ್ರು ಇದನ್ನೆಲ್ಲ ವಿರೋಧ.
ಬಹಳ ದುರದೃಷ್ಟಕರ. ಇಡೀ ವಯಸ್ಸಲ್ಲಿ ಅವರಿಗೆ ಮಾನಸಿಕವಾಗಿ ಈ ರೀತಿ ಹಿಂಸೆ ಆಗ್ತಕ್ಕಂಥ ಪ್ರಸಂಗಗಳು ಜರುಗಿದೆ ಅಂದಾಗ ಯಾರೇ ಆಗಲಿ ಹಿರಿಯರಾದಂಥವ್ರಿಗೆ ಅದು ಒಂದು ಮಾನಸಿಕವಾಗಿ ಹಿಂಸೆ ಕೊಟ್ಟಾಗ ಆಗುತ್ತೆ ಅಂತೇಳಿ ನಾನು ಕೂಡ ಭಾವಿಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.